ನಿನಗ ಈ ನಮನೆ ಒಂದು ಹುಡುಗಿ ಪ್ರೀತಿಲ ಕರ್ಯಾಕತ್ತಾಳ ಅಂದ್ರ ಪ್ರೀತಿ ಮಾಡಕ್ ಆಗಂಗಿಲ್ಲ ನಿನಗ?
ಎಲ್ಲಿ ಸಿಗ್ತಾವ ಪ್ರೀತಿ?
ಸಿಗಂಗಿಲ್ಲಲ್ಲ. ಈಗ ಬರಬ್ಬರಿ ಸಿಗುವಂಗ ನಾ ಮಾಡ್ತೀನಲ್ಲ.
ನೀ ಇಂಥದಿ. ಹಲೋ ಉಸ್ಕೂಜ್ ಮೀ, ನೀ ಮನುಷ್ಯರಿಗೆ ಹುಟ್ಟಿ ಇಲ್ಲೇ ಅಲ್ಲ. ಲೇಕಿ ಹಂದಿಗೆ ಹಂದಿಗೆ ಒದ್ದಂಗೆ ಒದ್ದಕತ್ತಾಳ, ತುಂಬ ಕೂತಿಲ್ಲ ಹಿಂಗ.
ಗಂಡಸರು ವೀಕ್ನೆಸ್ ಲೇವು.
ಏನು?
ಪೊಲೀಸರು ಹೊಡೆ ಹೊತ್ನ್ಯಾಗ ಮೈ ಬಿಗಿ ಹಿಡಿಬೇಕು, ಹೆಂಗಸರು ಹೊಡೆ ಹೊತ್ನ್ಯಾಗ ಮೈ ಸಡ್ಲ ಬಿಡ್ಬೇಕು.
ಹಾ,
ಎದಕ್ಕದು ಯವ್ವ ಬೆಕ್ಕ ಬೇದಿಗೆ ಬಂದಂಗೆ ಒದರ್ತೈತಲ್ಲ, ಏನು ಸಮಸ್ಯೆನು?
ನನ್ನ ಮದುವೆ ಹಾಕಿನಿ ಅಂತೇಳಿ ಸ್ಮಶಾನದಾಗ ಮಕ್ಕೊಂಡಕಿನಿ ಇಲ್ಲಿವರೆಗೂ ಕರೆಸಿ ಈಗ ಮದುವೆ ಆಗಕ್ ಹೊಲ್ಲೆ ಅನ್ನಕತ್ತಾಳು.
ಯಾರವ?
ಇವನ
ಅವೇನು ಮದುವೆ ಅಕ್ಕನ?
ಗಂಡಸಲ್ಲ.
ಅಲ್ಲ, ಅವನ ನೋಡಿ ನೀ ಬಂದೆ. ಏ ಆಗಲೇ ಸುಮ್ಮ
ಹ್ಮ್ ಹ್ಮ್
ಏನು
ಮದುವೆ
ಮದುವೆ ಅಂತ ಆಗ್ಬಿಡ್ಲೆ ಸುಮ್ಮನೆ ತಗ.
ಏ ಗೌರಿತ್ಯ, ನಾನು ಯಾವ್ದು ದೋತ್ರಲೇ ದೋತ್ರ ನಾವು ಇಬ್ರು.
ಹಾಂ ಯಾರು? ಹಾ, ನಾ ದೋತ್ರ, ನಾ ಪೈಜಾಮ. ಹ್ಞೂ ಹೊಡಿ ಹೇಳ್ತೇನೆ.
ಹಾ, ಇಬ್ರು ದೋತ್ರ ನಾವು. ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡೀನಿ. ಮದುವೆ ಆಗ, ನೀನ ಆಗ,
ಪಾಳೆ ನಂದ ನೀಗ ನೀ ಮದುವೆ ಆಗ, ನೀನಾಗ, ನಾವಲ್ಲೇ.
ಏ
ನಾ ತ್ಯಾಗ ಮಾಡೀನ್ಲೇ.
ಹಾ
ಹಾ ಇಬ್ರು ಸೇರಿ ಏನ್ ದೊಡ್ಡ ಮೈಸೂರು ಸಂಸ್ಥಾನ ಬಿಟ್ಟು ಕೊಡಕತ್ತಾರ, ನೀ ಮದುವೆ ಆಗ ನೀ ಮದುವೆ ಆಗ ಅಂತೇಳಿ. ನಾನು ನಿನ್ನ ಬಹಳ ಪ್ರೀತಿ ಮಾಡಕತ್ತೀನಿ, ನನ್ನ ನೀನ ಮದುವೆ ಆಗ್ಬೇಕು.
ಹಾ, ನಿಂದ ರೇಷನ್ ಕಾರ್ಡ್ ಬೇಕ್ಲೇ ಆಕಿಗೆ?
ಹ್ಞೂ ನಂಗೆ ನೀ ಬೇಡ, ನೀನ ಮದುವೆ ಆಗ.
ಅಕ್ಕಿ ಹೆಚ್ಚದವು
ನನ್ನ ತೋನ್ ಯಾವ ತುಪ್ಪದಾಗಿದ್ದಬೇಕಂತ ಮಾದಿ?
ತುಪ್ಪ ನಿನ್ನ ತುಪ್ಪದಾಗ
ನಾ ಗಂಡಸ ಅಲ್ಲ.
ಬಾ.
ಇಬಾ ಗಂಡಸಲ್ಲ ಮತ್ತೆ ಇಟ್ಟೋತನಕ ಹೆಂಗಿದ್ದಿ?
ಅಲ್ಲ, ಇದು ತನ್ನ ಬದು ಮುಂದೆ ಗಂಡಸ ಇದ್ದೆ. ಆಕಿ ಏನ್ ತಲಕ್ ಹಾಕಿ ಹಂದಿಗೆ ಹಂದಿಗೆ ಓದಂಗೆ ಓದಿಲ್ಲ, ಗಂಧದವ್ರ ಚಪ್ಪತ್ತಾಗಿ ಬಿತ್ತೈತಿ.
ನಾನು ಹೆಣ್ಣಾಗ್ಬೇಕು ಅಷ್ಟೇ. ನನ್ನನ್ನ ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನೀ ಬಾ.
ನಾ ಎದಕ್? ಏ ಅಲ್ಲ, ಏ ಇಟ್ಟು ದಿನ ಗಂಡಸಂತ ಮಾಡಿದ್ನಲ್ಲಿ ನಾನು ನಿನ್ನ.
ನಾನು ಹಂಗ ತಿಳ್ಕೊಂಡಿದ್ದೆ, ಇವನ್ನ ಮದುವೆ ಮಾಡ್ಕೊಂಡು ಒಂಟು ಜನ ಮಕ್ಕಳ ಹಡಿಬೇಕು ಅಂತ ಮಾಡಿದ್ದೆ, ಒಂದಕ್ಕೂ ಗತಿ ಇರ್ಲಾರ್ದಂಗ್ ಮಾಡ್ದಲ್ಲ.
ಏಟವ ಗರ್ಭಕೋಶರಿ ಅಂತದೈತಿ ಯವ್ವ ನಿಂದು.
ಒಂಟ ಜನ ಈಗ ಒಂದು ಇಲ್ಲಲ್ಲ, ಈಗ ಯಾವ ಯಾವನ್ ಹುಡುಕಾಡ್ಲಿ ನಾನು?
ಅವಲ್ಲ ಅನ್ನೋದಿಲ್ಲ, ಅವನು ಬಿಡು.
ಪಲ್ಲಂದ ಅವನ್ ಬಿಟ್ಟು
ನಾನು ಸತ್ತೇನೆ ನೀ ಇಲ್ಲಿ.
ಹಾ ಕರ್ಣ, ನೀ ನನ್ನ ಮದುವೆ ಆಗ್ತಿ?
ಮದುವೆ ಆಗಲ್ಲ, ನಾ ಮದುವೆ ಆಗಲ್ಲ. ಶಾದಿ ಹಾಕಿನಿ, ಲಗ್ನ ಹಾಕಿನಿ.
ಏ ಹುಚ್ಚ ನನ್ನ ಮಗನ, ಆಕಿ ಮೈಯ ದೇವ್ ಐತಲೇ.
ಆಕಿನ ಮೈಯಾಗ ದೆವ್ವಲ್ಲ, ಅವ್ರು ಅವು ಮಮತಾವ್ ಇದ್ರು ನಾ ಈಕಿನ ಮದುವೆ ಆಗವ.
ಏ ಬರ್ರಿ.
ಹೌದಲೇ? ಈ ಊರಿಗೆ ಬರಕ್ಕಿಂತ ಮುಂಚೆ ಒಂದ್ ತುತ್ತು ಅನ್ನಕ್ಕೂ ಗತಿ ಇದ್ದಿದ್ದಿಲ್ಲ. ಈಕಿನ ಗೌಡ್ರ ಮನೆ ಕೆಲ್ಸಕ್ಕೆ ಹಚ್ಚಿ ಒಂದ್ ತುತ್ತು ಅನ್ನ ಹಾಕಿ ಕೈ ತುಂಬ ಸಂಬಳ ಕೊಡ್ಸಾಳ. ಇಂತಕಿನ ಮದುವೆ ಆಗ್ಲಾರ್ದ ಮತ್ತೆಂತಕಿನ ಮದುವೆ ಆಗ್ಲಿಪ್ಪ?
ಗೌರೀಶ, ಕರಕರ್ಣ ನೀ ನನ್ನ ಮದುವೆ ಆಗ್ತಿ?
ವಾ, ನಿನ್ನ ಮದುವೆ ಹಾಕಿನಿ.
ಅಯ್ಯೋ ನನ್ನ ರಾಜ, ಓಯ್, ನನ್ನ ಮೈಯಾಗ ದವ್ ಐತ ಅಂತ ತಿಳ್ಕೊಂಡಿದ್ರೇನ ನಿಮ್ಮವ್ರ?
ಹಾ
ಕರಕರ್ನ ನನ್ನ ಯಾರು ಪ್ರೀತಿ ಮಾಡ್ತಾರಂತ ತಿಳ್ಕೊಳ್ಳೋದಕ್ಕೆ ನಾನು ಆಡಿದ ನಾಟಕ ಇದು. ನಿಂತ್ಕೊಂಡು ಹೊಯ್ಕ ಮಗನ.
ಕೂಸು ಮಕ್ಕೊಂಡೈತಿ, ಒಳಗೋಗಿ ಸೊರ್ಲಾಕ್ ಮಾಡ್ಕೊಂಬ.
ಕೂತೀನಿ ಇಲ್ಲಿ ಕಳತು ಗಿಂಪದಾಲ ಕುದಿಸ್ತೀನಿ.
ಏ ವಾ, ಗಿನ್ನದಲ್ಲ ಅಂತ ನೋಡ್ ಮಗ.
ಗೋಧಿ,
ಓ
ಗೋಧಿ ಯಾಕೆ?
ನಿನ್ನ ಮೈಯಲ್ಲಿ ದೇವಿ ಇಲ್ಲ.
ಇಲ್ಲಪ್ಪ,
ನೀನು ಇದೇ ತರ ಮಾಡಿದ್ದು ನಾಟಕ, ಹೌದಲ್ಲ?
ಹಾ ಹಾ ಎಸ್,
ಇದೇ ತರ ಮಾಡಿದ್ದು ನಾಟಕ. ಈಗ ನಾನು ಗನು ತಲ್ಲಂದಿದ್ದು ನಾಟಕ. ಮದುವೆ ಆಗೋಣ ಬಾ ಬಾ ಬಾರ.
ಇಲ್ಲಿ ಬಾ. ನಿನ್ನ ಭಾಷೆದಾಗ ಹೇಳ್ಬೇಕು. ಹೇ ಬಾ. ಅವ್ನು ಎಷ್ಟೋ ತನಕ ಗಂಡಸಲ್ಲ, ಈಗ ಒಮ್ಮೆ ಮಕ್ಕಳ ಗಂಡಸು ಅಂತ.
ಹೌದು, ಈಗ ಒಮ್ಮೆ ಗಂಧದ ಉಬ್ಬಿ ನಿಂತು ಬಿತ್ತದ.
ಯಾಕ ಉಪ್ಪಿ
ಹಾ
ಅವನು ಬೇಕಾದಾಗ ಚಪ್ಪಟಾಕೋ, ಬೇಡದಾಗ ಉಬ್ಬಿ ನಿಂತು ಬಿಡ್ತಾವ.
ಹಾ
ಲೇ.
ನೋಡವ, ಆಗಿದ್ದಾಗೈತಿ ಹೋಗಿದ್ದೋಗೈತಿ.
ಹಾ
ಈಗ ಸದ್ಯ ನೀ ನಮ್ಮ ಅಣ್ಣ. ಹ್ಮ್
ಎಸ್,
ಸ್ವಂತ ಕಿವ್ಯಾಗ ನಗುತ್ತು ಬದಂತ ಬಾತೆ ಮಾತಾಡ್ತೀಯ ನೀನು?
ಎಂತ ಕಿವಿ ಆಗ್ಲಿ ಲೇ, ನಿನ್ನ ಕಣ್ಣ ಮುಂದಾಕಿ ತಾಳಿ ಕಟ್ತೀನಿ.
ಹಾ ಏನು
ಹಾ,
ಅದೇನ್ ಮಾಡ್ಕೊಂತ ಮಾಡ್ಕೋ.
ತಾಳಿ ತಂದಿ?
Yes, come on, take this.
ನಿನಗೆ ಮಲ್ಲಿಗೆ ಹೂ ತಗೊಂಡ ಅಂದ್ರೆ ನೀ ಏನ ತಗೊಂಡು ಬಂದಿಲ್ಲ ಮಾರಿಗಡಿ.
ಇವತ್ತಿಕ್ಕೂ ಅವ ಅಂಗಡ್ಯಾಗ ಇದನ್ನ ತಾಳಿ ಇತ್ತು ಸ್ವಂತಕ್ಕತ್ತಾವನ ಇದನ್ನ.
ಹೌದನ?
ಇಲ್ಲಪ್ಪಿ, ಮೊಣಕಾಲಿ ಕತ್ತೀನಿ, ಮೊಣಕಾಲಿಗೆ.
ಹಾ ಹಾ
ಒಂದು ಕೆಲಸ ಮಾಡು, ನಮ್ಮ ಅಣ್ಣನ ಸ್ಥಾನದಾಗ ನಿಂತು ನಮ್ಮಿಬ್ಬರ ಜೀವನ ಸುಖವಾಗಿರ್ಲಿ ಅಂತ ಹೇಳಿ ಮದ್ವಿ ಮಂತ್ರ ಹೇಳಕ್ ಬರೋಬ್ಬರಿ ಅದನ್ನ
ಏನು ಮದುವೆ ಮಂತ್ರದ ನಾ ಹೇಳ್ಬೇಕು, ನೀವು ಮದುವೆ ಆಗೋದು.
ಹಾ ನೀ
ಅದನ್ನ ಮಂತ್ರದ ಹೇಳ್ಬೇಕು, ನೀವು ಮದುವೆ ಆಗೋದು.
ಹ್ಞೂ ಅದ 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 ಹಾ
ಆಗಲಿ, ಮದುವೆ ಆಗದೆ ಆಗಲಿ, ಮದುವೆ ಆಗು, ಆಗ್ರಿ, ಮದುವೆ ಆಗ.
ಓಯ್, ನೀ ನಮ್ಮನ್ನ ಮಣ್ಣಾಗಿಡಕತ್ತೇನು?
ಇಬ್ರು ಸತ್ತಿಲ್ಲ.
ಹಾ
ಬೆಂಕಿ ಬೀಳ್ತೈತಿ.
ಇರ್ಲಿ, ಆಮೇಲೆ ನೀರ್ ಹಾಕಿ ಆರ್ಸೋಣ ಅದನ್ನ.
ಅರ್ಸ
ಮದ್ವಿ ಮದ್ವಿ ತಾಳಿ ಕಟ್ತಾರಲ್ಲ,
ಓ ಕದಿ ಮಂತ್ರದ, ದಂದಿ ಮಂತ್ರ, ತುದಿ ಮಂತ್ರ,
ಹಾ ಅದ, ಹಾ ದಂಡಿ ಮಂತ್ರ. ಹಾ
ಅದ್ ದಂದಿ ಮಂತ್ರ.
ಹಾ ಹ್ಮ್
ಅದನ್ನ ಓ ಮಂಗಲಂ ತಂತು ನಾನೇನ ಮಮ ಜೀವನ ಹೇತುನ ಹೇತು ಮನಿ ಸಾರ್ತಿ ಕುಳ್ಳ ಹಚ್ಚಿನ ಮಲ ಕಾತಾತ ಕೂತ ಪೂತ ಪತ್ಯಾತಲೇ.
ಕೈ ಬಿಡಿ.
ತಡಿ ತಡಿ ತಡಿ, ಅದನ್ನ ಕೈಯಾಗ ತಗೊಂಡು ಸಾರ್ಸ್ಯಾಡಿ ಯಾಕೆ ಬಡಿಯಾಕ ಹೋಕ್ಕಿಯೋ? ಕೈ ಹೊಲಸಾಗಂಗಿಲ್ಲ.
ಅವತ್ತೊಂದು ಬ ಅವು ಬದದು ಕುಳ್ಳು ಹಚ್ಚಿ ನಿಮ್ಮ ಖಾತಾ ಕಾಲಿಗೆ ಹಚ್ಚುತ್ತೀನಿ.
ಏ ಅಣ್ಣ, ನಿಂದೇನ್ ಬೇಕಾಗಿಲ್ಲ ನಿನ್ನ ಮದ್ವಿ ಅಣ್ಣ, ಹಚ್ಚನಿ.
ಗೋಧಿ ಗೋಧಿ ಏ ಗೋಧಿ, ಇನ್ನೂ ಆದ್ರೂ ಮೂತ್ರ ಮಿಂಚಿಲ್ಲ,
ನಾನ ಕಟ್ಟಿಸ್ಕೊಂಡೇನಿ ನಾನ ಕಟ್ಟಿಸ್ಕೊಂಡೇನಿ. ಓ ಅಯ್ಯವ್ವ ಇದೇ.
ಏನ ಅಂದ? ಹ್ಞೂ ಅನ್ ಹ್ಞೂ ಅನು.
ಮೂತ್ರ ಮಿಂಚಿಲ್ಲ.
ಹ್ಮ್
ನಾ ಇಲ್ಲಿ ತನಕ ಕತ್ತೀನಿ ತಾಳಿ. ಅದನ್ನ ಹರಿದಿತ್ತು ಬಾ
ನೋಡು
ಅದನ್ನ ಹೌದು ನಿಂತು ಬಾ, ನೀ ಇಲ್ಲಿ ಬಾ, ಮೊಣಕಾಲ್ ತುರುಕಿ ಬಾಯಾಗ ತೆಗಿತೀನಿ ಬಾ.
ಇಲ್ಲಿ ಕಟ್ತಾನಂತ.
ಗೋಧಿ. ಕದೆ ಕದನೆ ಮದುವೆ ಆದ್ಯಾ?
ಏ ಸುಳ್ ಸುಳ್ಳಾಗಿನ.
ನಾನು ಎಲ್ಲಿಗೇನು ಬೂತ್ ಬದಕ ಕರ್ತಿದ್ಯಾ? ಮದುವೆ ಆಗುನಂತಂದು ಉಳಿತಾನೆ ಬದದು ಮದುವೆ ಆಗಂತತ್ತಿಯಲ್ಲ ಗೂದಿ. ಹೋಯ್ ಅಂತೂ ಮದುವೆ ಆದ್ರೆ ಈಗ ಪಸನೈತಿ ಎಲ್ಲಿ ಮಾಡ್ಕೊಳ್ಳೋರು?
ಅಯ್ಯೋ ಕೇಳ್ತಾರ ನೋಡಿ ಬಾ. ನಾವಿಬ್ರು ಪ್ರಥಮ ರಾತ್ರಿ ಒಳಗ ಕಾಟಾದ್ಮೇಲ ಎಷ್ಟು ದಪ್ಪಂದ ಗಾದಿ ಐತಿ, ಅದ್ರ ಮೇಲೆ ಏನಾರ ಒಂದ್ಸಲ ಜಿಗದ್ ಕೊಟ್ರೆ ಏಳು ಸಲ ಎತ್ತತಿ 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 ಒಗಿತೈತಿ.
ಹಾ ಒಳಗ ಹಾ ಉತ್ಸವ ನನಗ್ಯಾಕೆ ಆತ ದೊಡ್ಡ ಖರ್ಚು ಮಾಡಕ್ಕೆ ಹೋಗಿ? ನನಗೆ ಬರೀ ಒಂದು ನ್ಯೂಸ್ ಪೇಪರ್ ಅದು ನಿದ್ದಿದ್ದಿತ್ತು.
ಥೂ, ನಿನಗೆ ನ್ಯೂಸ್ ಪೇಪರ್ ಅಲ್ಲಿಯಪ್ಪ ತಿಪ್ಪ್ಯಾಗು ಪ್ರಥಮ ರಾತ್ರಿ ಮಾಡ್ಕೊಳ್ಳೋನ. ನ್ಯಾ ಹೇಳಿದ್ದು ನಿನ್ನ ಸುದ್ದಿ ಅಲ್ಲ, ನಮ್ಮ ಯಜಮಾನ್ರ ಸುದ್ದಿ.
ಸಿಕ್ಕಿದ ಸೇವನೆ ಮಾಡು
ನಂದು ನಂದು
ನಿಂದ.
ಹಾ
ಎಸ್.
ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಏಳೆಂಟು ಮಂದಿ ಹುದಿಗೆ ಹುದಿಗ್ಯಾದ ಕೈ ಕೊತ್ತಿರ್ತಾರೆ.
ಕೊಟ್ಟಿರ್ತಾರಲ್ಲ
ಅವ್ರದವ್ರ ಶಾಪ ನಂದೋರ್ ಶಾಪ ಹತ್ತಿ ಕಾತಾ ಕಾಲ ಮುರಿದು ಸತ್ಯನ ತಾಯಿ ಹೋರಿ
ನೋಡ
ಎಲ್ಲಿಂದವ?
ಅದ ಕಾಟ.
ನೆಲದ ಮ್ಯಾಗ ಮಾಡ್ಕೊಂತೀನಿ.
ಹಾ
ಭೂಕಂಪ ಆಗಿ ಹೊಯ್ಕೋತ ಹೋದ್ರಿ.
ಎಲ್ಲೂ ಬ್ಯಾಡ ತಮ್ಮ, ಆ ಗಾಡಿ ನನ್ನ ಸಲ ತರ್ಸಾರ ಅಲ್ಲೇ ಮಾಡ್ಕೊಳವನ.
ಗಾದಿ ಓ ಎಂಥ ಬದಿಗೆ ನನ್ನ ಮಗ ಬಂದಿಲ್ಲ.
ಹಾ ಸೀನ್ಸ್ ಎಲ್ಲ ಹೊರಗೆ ಇಡ್ತೀವಿ. ಜಂಗಲ್ ಹೊತ್ಕೊಂತೀನಿ, ರಸ್ತಾ ಹಾಸ್ತೀನಿ ನೋಡ.
ಆಯ್ತಾಯ್ತು ಗುದಿ, ಸುಖವಾಗಿದು. ನೀ ಕೈ ಕೊತ್ತಿ ಅಂತಂದ್ರೆ ನಿನ್ನ ಚಿಂತ್ಯಾಗ ನಾ ಹಾದಿ ಬೀದಿಯಾಗ ಕುದಿದು ತತ್ತೊಕ್ಕಿನ ಅಂತ ತಿಳಿದೇನು? ನನಗೆ ನಿನ್ನಂಥ ನೂರು ಮಂದಿ ಲವರ್ಗಳು ಸಿಗ್ಬೋದು, ಆದ್ರೆ ನಮ್ಮ ಅವ್ವ ಅಪ್ಪಗೆ ನನ್ನಂಥ ಮಗ ಸಿಗಂಗಿಲ್ಲ.
ಹಾ
ಯಾಕೋ
ನಮ್ಮ ಅವನ ಮಕ್ಕಳು ಅಪ್ಪರ್ಸನಾಗೈತೆ ಗೋದಿ. ಅವತ್ತು ಹೇಳಿದ ಒಂದು ಮಾತು ನಿನಗೆ ನೆನಪಿನಲ್ಲಿಲ್ಲವೇ?
ಯಾವ್ದು ನೆನಪಿಲ್ಲ ನನಗ.
ನೆನಪಿನಲ್ಲಿಲ್ಲವೇ? ನೆನಪಿಲ್ಲ?
ಯಾವ್ದು ಹೇಳಿದಿ?
ಯಾವ್ದು
ಹಾ
ಯಾವ್ದು ಹೇಳಿದಿ?
ಗೆಳತಿ, ನಿನ್ನ ತೊಡಿ ಮೇಲೆ ಮಲಗಿಸಿಕೊಂಡ ನಿನ್ನ ಸೀರಿ ಸೆರಗಲಿ ಗಾಳಿ ಬೀಸಿ ಬೀಸಿ ಹೇಳಿದ ಮಾತೆಲ್ಲ ಸೋತ ಮನಸ್ಸಿನಾಗ ಹೋಗಿ ಕೂತ ತೂತ್ ಕೆಡವಾಕತ್ತವ. ನೀ ನನ್ನ ಕಣ್ಣ ಮುಂದೆ ಮತ್ತೊಬ್ಬನ ಮದುವೆ ಆಗುವುದನ್ನು ಕಂಡವು ಹೊಟ್ಟೆನ ಕಲ್ಲೆಲ್ಲ ಒಂದಕ್ಕೊಂದು ತಿಡಿ ಬಿದ್ದು ತೆಳ್ಳೆ ಹಾದಂಗಾಗಕತ್ತೈತಿ. ಹೆಚ್ಚಿಗೆ ಬಿಚ್ಚಿ ಹೇಳಕತ್ರ ಮುಚ್ಚು ಮೆಚ್ಚಿ ಮಾಡಿದ ಪ್ರೀತಿ ಕಚ್ಚನ ಕಡದ ಒಲ್ಯಾಗ ತುರುಕಿದಂಗ ಮಾಡ್ದೇನ. ಕಂಬ ನಿಂತಂಗ ನಿಂತಿದ್ದಿ ಗೆಳತಿ ಗಂಡನ ಮಗಲಾಗ, ಜಿಗದಾಗ ಕೈಯ ತೊಳೆದೇನ ಶ್ರೀಮಂತ ಹುಡುಗನಾಗಲಾಗ. ಅದನಂತ ಕಲಿವಾಗ ತತ್ತ ಏರಿದ್ದಿ ಕೈ ಹಾಕಿ ಅಗಲಾಗ, ಅದನಂತ ಕಲಿವಾಗ ತತ್ತ ಏರಿದ್ದಿ ಕೈ ಹಾಕಿ ಅಗಲಾಗ. ಸತ್ತಾರು ಬದುಕಿದರು ನಿನ್ನ ಜೋಡಿ ಅಂತಿದ್ದಿ ಕುಂತಾಗ ಮಗಲಾಗ, ನೆನಪೆಲ್ಲ ಮುಚ್ಚಿದಿ ಉದಲಾಗ. ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ, ಏನೇನೋ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ ದೊಡ್ಡ.
ಇವಾಗ ಇದು ನನ್ನ ಕೈ ಕೊತ್ತಂಗ ಅವನಿಗೆ ಕೈ ಕೊದಕ್ ಹೋಗ್ಬೇಡ.
ನನಗ
ಮೊದಲ ಬೌಂಕ ರಾಜ ಅದ ನಾವು. ಹಾ ಮೊದ ಇಲ್ಲ ನಾ
ನೀ ಏನ್ ಸುದ್ದದಿ ಏನಲ್ಲ, ಅವ
ಹಾ
ತಂಬಾಯ್ತು ಮ.
ಇನ್ನು ಪಾಡ ಏನ್ ಮಾಡ್ಲಂತಿನ್ನ
ಹಾ ಅದಕ್ಕೆ ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು,
ಇದ್ಲಿ ಅದೇನೋ ಅಂತಾರಲ್ಲ ಮಸಿ ಹೇಳಿ ಹೇಳು
ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು. ಮದುವೆಯಾಗಿ ಹೊಂಟಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ.
ಹೊಂಟ್ಲಲ್ಲ.
ಮದುವೆಯಾಗಿ ಹೊಂಟಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ. ನೋಡಿ ನಗಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರಲಿ ಗಂಡನ ಮನೆಯಾಗ. ಕೊನೆ ಆಸೆ ಕೊಡು ಬಾಸೆ,
ಏನ
ನಾ ಕೊಟ್ಟ ಪ್ರೀತಿ ಗುರುತ ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ.
ಹೋಗಿದ್ ನೋಡಿಲ್ಲ ಅಲ್ಲೋ, ನನ್ನ ಮಾತು ಕೇಳೋ, ಇಬ್ರು ಹೋಗ್ತಿದ್ ನೋಡು.
ಏ ತರಿ, ಏ ಗೂದಿ ತರಿ.
ಅಲ್ಲೋ ಹೆಂಗ ಮಾಡಕತ್ತಾನವ
ಹಾಯ್ ಮಚ್ಚಿ.
ಚಲೋ ಬೂಚಿಟ್ಟ ಬಂದಿಪ್ಪ,
ಅಂತೂ ನಾಳೆ ಪಸ್ನ ಐತಿಂದ.
ಸತ್ತ ಹೋತದ.
ಆಕಿನ ಚಲೋ ದವಾಖಾನಿ ತೋರಿಸಿ ಒಳ ಚೆಕ್ ಮಾಡಿಸು.
ಒಳಗ.
ಹಾ ಅದನ್ನೇ ಬಾಗು ಪುತ್ ಪುತಿ ಅದಾನ ಪುತ್ ಪುತಿ ಒಳಗ.
ಸ್ವಾಮಿ
ಹ್ಮ್
ಸ್ವಾಮಿ
ಮಠಕ್ ಮರಿ ಬಿಟ್ಟಾರ್ರಿ.
ಏನು ಅಂದ್ರ
ಇಲ್ಲಿ ಯಾರು ಏನು ಅಂದೇ ಇಲ್ರಿ.
ನಡೀರಿ, ಇವತ್ತು ನಮ್ಮ ಪ್ರಥಮ ರಾತ್ರಿ.
ಅನ್ನಂಗ ನೀ ಯಾರು?
ಅರ್ಥೇ ಚ ಕಾಮೇ ಚ ನಾತೆ ಚರಾಮಿ ಎಂದು ಕೈ ಹಿಡಿದ ಹೆಂಡತಿ.
ಅದು ಅರುಂಧತಿ ನಕ್ಷತ್ರ ತೋ ತೋರ್ಸಿನ ನಿನಗೆ?
ಓ ಈಗ ಅವಾಗ ಹೆಂಗ ತೋರಿಸ್ದಿಲ್ಲ, ಏ ತೋರ್ಸಿ
ತೋರ್ಸಿನ. ಕತ್ಲಾಗೈತೆ ಅಂತ ತೋರ್ಸಿನ.
ಅಲ್ಲ ತ
ತಾಳಿತ
ಏನು ಬಂದತ್ತವ ನಿನಗೆ ಹೊತ್ಕೊಂಡು ಹೋಗೋದು? ಕಟ್ಟೆ ಐದ ನಿಮಿಷಕ್ಕೆ ತಾಳಿ ಕೇಳ್ತಿಯಲ್ಲ, ಗೊತ್ತಾಕತ್ತಲ್ಲ ನಿನಗ?
ಯಾರು ಕಟ್ಟ್ಯಾರ?
ನೀನಾ ಕಟ್ಟಿದಿ.
ಏನ ಕುಡ್ದು ನಿಷೇಧ ಕಟ್ಟಿರ್ಬೇಕು.
ಹಾ, ಕುಡೋದು ನಿಷೇಧ ಕಟ್ಟಿರ್ಬೇಕಲ್ಲ.
ನಾ ಕಟ್ಟಿನೋದಿಲ್ಲ
ಹೌದು, ನೀನಾ ಕಟ್ಟಿದಿ, ನೀನಾ ಕಟ್ಟಿ ಅಂತ ಹೇಳಿ ಇಲ್ಲಿ ಕುಂತ ಮಂದಿ ಎಲ್ಲ ಸಾಕ್ಷಿ ಹೇಳ್ತಾರ.
ಕೇಳು.
ಇರೋರು ಹೇಳ್ತಾರಿಲ್ಲ, ಎಲ್ಲದಾರ?
ಅದ
ಹಾ, ಕಟ್ಟಾರಿಲ್ರಿ.
ನಾ
ಹಾ ರೀ, ನೋಡ,
ಯಾನದಿ
ಸಣ್ಣ ಮಕ್ಕಳು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ದೇವ್ರಿದ್ದಂಗ ಅವು.
ಸಾಲಿ ಟೈಮ್ ಆತ ಎದ್ದು ಹೋಗಾಕದ ನಾ ಮಾತು ಹೇಳ್ಯಾರ ಈಗ ಅವರು.
ಹುಟ್ಲೋಗು ಏನೋಕರ ನೀನ ಕೊಟ್ಟಿದ್ದಿ.
ನಾನ ಕಟ್ಟೀನಿ ಸರಿ. ಅವ ಏನಂದೋದ ಏನಂದೋದ?
ಅದು ಏನಂದೋದ
ಆ ಕೊಟ್ಟ ಪ್ರೀತಿ ಗುದು ಯವ್ವ, ಅವ ಗುರ್ತ ಕೊಟ್ಟಿಲ್ಲವ, ಬರೋಬ್ಬರಿ ಪ್ರಿಂಟ್ ಮಾಡಿ ಹೋಗ್ಯಾನ ನಾವು.
ಮಚಬಾಯ್ ಅಮ್ಮ ಏನೋ ಮಾಡ್ತಿದ್ದಾನ, ನಾ ಮಾಡಕ್ ಬಿಟ್ರೆ ಮಾಡ್ಬೇಕಲ್ಲಮ್ಮ. ಏ ನಿನ್ನ ವೈದ ಅಲ್ಲೋ, ಮೊದಲ ಆರು ಹುಚ್ಚೈತಿ, ಅದ್ರ ಮಾತು ನಂಬ್ತೀಯ ನೀನು?
ಅವಾರ ಹುಚ್ಚಿರ್ಬೋದು, ಆದ್ರೆ ಅವನು ಸೊನ್ಯಾರ ಹುಚ್ಚಲ್ಲ. ಸುಮ್ಮ ಯಾಕವ ಬಂದಿದ್ದಲ್ಲ, ಬಾರಿಸಿದಲ್ಲ, ಉಂಡಿದ್ದಲ್ಲ, ತಿಂದಿದ್ದಲ್ಲ.
ಹ್ಞೂ ಸಾಕ್ ಬಿಡು.
ನೀ ಅಲ್ಲೇ ನಾ ಇಲ್ಲೇ.
ಹ್ಞೂ ಏ ಏನ್ ತಾಳಿ ಕೊಡ್ತಾರ ನಿನ್ನ ಮಾನ್ಗೇಡಿ?
ತಾಳಿತ
ಮದುವೆ ಅನ್ನೋದು ಪ್ರೀತಿ, ನಂಬಿಕೆ, ವಿಶ್ವಾಸದ ಮೇಲೆ ಇರ್ಬೇಕು, ಗೊತ್ತಾನು?
ಯಾವಾಗ ತಾಳಿ ಕಟ್ಟಿನಿ ಯಾವಾಗ ಹೋತದ.
ನಿನಗ್ ಹೋಗಿರ್ಬೇಕು, ನನಗ್ ಹೋಗಿಲ್ಲಲ್ಲ. ಆತಳ ನೀ ಎಷ್ಟು ಮಾತಾಡಕತ್ತಿ ಅಂದ್ಮೇಲೆ ನನಗೂ ಈ ಭೂಮಿ ಮೇಲೆ ಬದುಕಕ್ಕೆ ಇಷ್ಟ ಇಲ್ಲ. ನಾ ಯಾವ್ದ್ರ ಗಿಡ ಕೂರ್ಲಾಕೊಂಡು ಸತ್ತ ಹೋಗ್ಬಿಡ್ತೀನಿ.
ಗೌರಿ ದೂರ ಸರಿ.
ಯಾಕ?
ಉಸಿರಿಗೆ ಉಸಿರು ಬಡದ್ರ ಹಸಿರು ಮಕ್ಕಳು ಹುಡ್ತಾವಂತ.
ಹ್ಮ್ ಹೌದು, ಎಷ್ಟು ವರ್ಷ ಅದಕ್ಕೆ ಹಂಗ ಬಿಟ್ಟಾವಲ್ಲ ಅವು.
ನೀನು ಸಾಯ್ತಿ?
ಹ್ಮ್ ಮತ್ತೇನ್ ಮಾಡ್ಲಿ?
ಏ ಹುಚ್ಚಿ, ನೀ ಏನಾರ ಸತ್ಯ ಅಂದ್ರ ನಾ ಕೆರಿನೋ ಬಾವಿನೋ ನೋಡ್ಕೊಂಡ್ಬಿಡ್ತೀನಿ.
ಅಯ್ಯೋ, ನನ್ನ ಜೊತೆ ನೀನು ಸಾಯ್ತೀಯೇನೋ?
ತಿಂಡಿ ಹೆಚ್ಚಾಗೈತನ ನಿನಗೆ ಮಣ್ಣ ಕೊಟ್ಟಿಂದ ಜಳಕಕ್ಕೆ ಹೋಗ್ಬೇಕನ, ಅದಕ್ಕೆ ಕೆರೆ ಬಾವಿ ನೋಡ್ಕೊಂತೀನಿ.
ನೀನು ನನ್ನ ಸಾಯಿ ಅಂತೀಯಲ್ಲ.
ಸತ್ತು ಬಿಡು, ನನ್ನ ತಾಳಿ ಕೊಟ್ಟು ಬಿಡು.
ಆ ನಾ ಕೊಡಲ್ಲ, ಬಂಗಾರದೈತಿ ತಗೊಂಡೆ ಸಾಯ್ತೀನ,
ಹೇ ಬಾಯ್ಲೆ ಸಾಯದ್ಗಳು ಹೋಗೇ ಬಿಡದನ.
ಹೋಗ್ಬಿಡ್ತೀನಿ.
ಆ ಮಗ ಹೆಂಗದನಂತ ನನಗೆ ಗೊತ್ತಿಲ್ಲ.
ಹ್ಮ್
ಹೇಳಿ ಕೇಳಿ ಅದು ಹಾಪ್ ನನ್ನ ಮಗ ಅವ.
ಹಿಂಗ ಮಾಡಿ ಎಷ್ಟ್ ಸಂಸಾರ ಹಾ ಮಾಡ ನಾನು.
ಹಾ, ಗಂಡಸ್ ಗಂಡಸಲ್ಲ, ಹೆಂಗಸು ಹೆಂಗಸಲ್ಲ, ಇದು ಎದ್ರಾಗೂ ಸುಟ್ಟಿಲ್ಲ ಇದು.
ಏಯಪ್ಪ, ನೋಡೇ ಇಲ್ಲ ಅದನ್ನ.
ನಡಿ ಅಂದ್ರೆ ಹೆಂಗಾರ ನಡಿತೀನಿ ನೋಡು. ಅವ ಹೇಳಿದ ಕೂಡ ನಾ ಹಂಗೆ ಮಾಡಿಬಿಡ್ತೀನಿ ನಾನು.
ಇಲ್ಲನ?
ನನ್ನ ನಿನ್ನ ಪ್ರೀತಿ ಪವಿತ್ರ ಇರ್ತೈತಿ.
ಹಾ,
ಈಗ ಎಲ್ಲಿ ಹೋಗೋನು?
ಹನಿಮೂನಿಗೆ
ಹಾ, ಅದೊಂದು ಬಾಕಿ ಐತಲ್ಲ ಈಗ. ಅವನ ಆ ದೇವ್ರು ಎಲ್ಲ ಸೃಷ್ಟಿ ಮಾಡ್ಯಾನ, ಹನಿಮೂನ್ ಯಾಕೆ ಇಟ್ಟಾನ ಅನ್ನೋದು ಗೊತ್ತಾಗೋದು ಬಿಡ ನಂಗೆ. ಹನಿಮೂನ್ ಒಳಗ ಅದು ಬಾಳೆಹಣ್ಣಂತ, ಹಣ್ಣಂತ, ಉದಿನ ಕಡ್ಡಿ ಅಂತ
ಏನೂ ಗೊತ್ತಿಲ್ಲ, ಆದ್ರೂ ಎಲ್ಲ ಹೇಳ್ತಾರಲ್ಲ.
ಅಸಹ್ಯವ. ಮತ್ತೆ ಮ್ಯಾಗ ಹಾಲ್ ಅಂತ ಹಾಲು ಯವ್ವ, ಹೆಂಗಾರ ಕುಡಿತಾರ ಇಬ್ರು ಸೇರಿ ಅದನ್ನ. ನಾವು ಅದನ್ನ ಯಾವ ಕುಡಿಯೋದು ಬೇಡ. ಇದು ಇದು ಒಂದು ದಂಡಿಗೆ ಕರೆಕ್ಟ್ ಅದ ಟೈಮಿಗೆ ಲೈಟ್ ಆಫ್ ಮಾಡ್ತಾರಲ್ಲ ಅವ್ರು, ಯಾಕೆ ಭಾಳ ಕಾಡಕತೈತಿ ನನಗೆ.
ಏ ನಿನ್ನ ಬಾಯಾಗ.
ಕೆ ಕೆ ಬಿ ಅವ್ರಿಗೆ ಫೋನ್ ಹಚ್ಚಿ ಹೇಳಿರ್ತಾರನ ಅವರು. ನಡಿ, ಹನಿಮೂನ್ ಎಲ್ಲಿ ಹೋಗೋಣ? ಗೋವಾ ಬೀಚಿಗೆ ಹೋಗೋಣ.
ಗೋವಾಕ್?
ಹಾ.
ಶಕ್ಯಾಗ?
ಹಾ, ಇರ್ಲಿ.
ಇರ್ಲೆ. ಹೋಗಣ.
ಶಕ್ಯಾಗ ನಡಿ.
ವಾದ ಕರಲೆ ಸಾಚನ ಮೇರೆ ಬಿನ ಮೇರ ಮೇರೆ ಬಿನ ತುನ ಓಕೆ ಜುದಾ ना होंगे जुदा. वादा कर ले जाने जा मेरे बिना मेरा मेरे बिना तुना.